ಹಿಂದುಳಿದದ್ದನ್ನ ಮನಗಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಮಹಾತ್ಮ ಗಾಂಧೀಜಿಯವರು ಇನ್ನುಳಿದಂತ ಎಲ್ಲ ನಾಯಕರು ಸೇರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಅಂಬೇಡ್ಕರ್ ಮೀಸಲಾತಿ ಆದೇಶವನ್ನ ಮಾಡಿದರು. ಆದೇಶ ಮಾಡಿದಾಗ ಎಸ್ ಸಿ ಜನಾಂಗದಲ್ಲಿ ಆರು ಜಾತಿಗಳಿದ್ವು, ಎಸ್ ಟಿ ಜನಾಂಗದಲ್ಲಿ ಆರು ಜಾತಿಗಳಿದ್ವು. ಹದಿನೈದು ಪರ್ಸೆಂಟ್ ಎಸ್ ಸಿಗೆ, ಮೂರು ಪರ್ಸೆಂಟ್ ಎಸ್ ಟಿಗೆ ಮೀಸಲಾತಿ ಸೌಲಭ್ಯವನ್ನ ಸಂವಿಧಾನಾತ್ಮಕವಾಗಿ ಅವಕಾಶವನ್ನು ಮಾಡಿಕೊಟ್ರು. ಅದಾದ ನಂತರ ಕಾಂಗ್ರೆಸ್ಸಿನ ಸುಮಾರು ಅರವತ್ತು ವರ್ಷ ಆಡಳಿತದಲ್ಲಿ ಅನೇಕ ಜಾತಿಗಳನ್ನ ಎಸ್ ಸಿ ಪಟ್ಟಿಗೆ ಸೇರಿಸುವಂತ ಕೆಲಸವನ್ನು ಮಾಡಿದರು. ಮೊದಲಿದ್ದಂತ ಆರೂ ಜಾತಿಗಳವರು ಯಾರ್ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಾರೋ, ಬಡವರಿದ್ದಾರೋ ಅವ್ರ ಮಕ್ಕಳು ವಿದ್ಯಾವಂತರಾಗಬೇಕು, ಅವ್ರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ಅಪ್ಕೊಂಡು ಇವತ್ತು ನೂರ ಒಂದು ಜಾತಿಗಳಾಗಿದೆ. ನೂರ ಒಂದು ಜಾತಿಗಳಾದ್ಮೇಲೆ ಅನೇಕ ವರ್ಷಗಳಿಂದ ಅಸ್ಪೃಶ್ಯರು ಹೋರಾಟವನ್ನು ಮಾಡ್ತಾ ಇದ್ರು. ನಮಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ, ಇತರರೊಂದಿಗೆ ನಮಗೆ ಪೈಪೋಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಹೋರಾಟವನ್ನು ಮಾಡಿದಾಗ ಮೂವತ್ತೈದು ವರ್ಷಗಳ ಹೋರಾಟಕ್ಕ ಆಗಸ್ಟ್ ಒಂದನೇ ತಾರೀಕಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂವಿಧಾನ ಪೀಠ, ಏಳು ಜನರು ನ್ಯಾಯಾಧೀಶರನ್ನೊಳಗೊಂಡಂತ ಸಂವಿಧಾನ ಪೀಠ ಮೀಸಲಾತಿ ಕೊಡ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ ಆಯಾ ರಾಜ್ಯಗಳು ಕೊಡ್ಲಿಕ್ಕೆ ಅಧಿಕಾರ ದಯಪಾಲಿಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಅದಾದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮ ತಗೊಳ್ಳಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನ ಬಚ್ಚಿಟ್ರು. ಅವಾಗ ಅಕ್ಟೋಬರ್ ಹದಿನಾರರಂದು ರಾಜ್ಯದ ತುಂಬ ಮಾದಿಗ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ಬೀದಿಗಿಳಿದು ಹೋರಾಟವನ್ನು ನಡೆಸಿದರು. ಇದರ ಪರಿಣಾಮವಾಗಿ ಅಕ್ಟೋಬರ್ ಹದಿನೆಂಟರಂದು ಒಂದು ಸಂಪುಟ ಸಭೆ ನಿರ್ಧಾರವನ್ನ ಮಾಡಿದರು. ಅದಾದ ನಂತರ ಅದನ್ನ ಅವತ್ತು ನಿರ್ಣಯ ಮಾಡದೇನೆ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಮುಂದೂಡಿದರು. ಅವತ್ತೂ ಏನೂ ಮಾಡಲಿಲ್ಲ. ಕೊನೆಗೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಸಿದ್ದರಾಮಯ್ಯನವರ ಸರ್ಕಾರ ಸಂಪುಟ ಸಭೆಯಲ್ಲಿ ಮತ್ತೊಂದು ಹೊಸ ಆಯೋಗವನ್ನು ರಚನೆ ಮಾಡಲಿಕ್ಕೆ ನಿರ್ಣಯವನ್ನು ತಗೊಂಡ್ರು. ಆ ಸಂಪುಟ ಸಭೆಯಲ್ಲಿ ಒಂದು ತಿಂಗಳೊಳಗಾಗಿ ನಾವು ಜಾರಿ ಮಾಡೋದಾಗಿ ಹೇಳಿದರು. ಅದರ ಎರಡು ತಿಂಗಳ ಕಾಲಹರಣ ಮಾಡಿ ಆದೇಶವನ್ನ ಕೊಡಲಿಲ್ಲ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ. ಅದಾದ ನಂತರ ಇಡೀ ರಾಜ್ಯ ತುಂಬ ಅಸ್ಪೃಶ್ಯ ಜನಾಂಗದವರು ಶಾಸಕರ ಮನೆ ಮುಂದೆ ತಮಟೆ ಚಳವಳಿಯನ್ನ ಮಾಡಿದರು. ಕೊನೆಗೆ ಆ ತಮಟೆ ಚಳವಳಿ ಆದ ನಂತರ ಡಿಸೆಂಬರ್ನಲ್ಲಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಿಸಿ ಒಂದು ತಿಂಗಳೊಳಗಾಗಿ ನಾವು ನಾಗಮೋಹನ್ ದಾಸರಿಂದ ವರದಿಯನ್ನು ಪಡ್ಕೊಳ್ತೇವೆ ಅಂತ ಹೇಳಿದ್ರು. ಆದ್ರೆ ಏನೂ ಆಗಲೇ ಇಲ್ಲ. ಹೊಸ ಆಯೋಗ ರಚನೆ ಮಾಡಬೇಕನ್ನೋದು ಅಸ್ಪೃಶ್ಯ ಜನಾಂಗದ್ದಾಗ್ಲಿ ಮಾದಿಗ ಜನಾಂಗದ್ದಾಗ್ಲಿ ಇರಲಿಲ್ಲ, ಅವ್ರ ಬೇಡಿಕೆನೇ ಅಲ್ಲ. ಸರ್ಕಾರ ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ತಗೊಂಡಿದೆ, ಮಾಧುಸ್ವಾಮಿ ಅವರ ವರದಿ ಇದೆ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಇದೆ. ಅದೆಲ್ಲದರ ಡಾಟಾ ಇದ್ರೂ ಕೂಡ ಕುಂಟ ನೆಪ ಒಳ್ಳಿ ಒಡ್ಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥದ್ದು ದುರುದ್ದೇಶದಿಂದ ಮತ್ತು ಈ ಜನಾಂಗಕ್ಕೆ ಅನ್ಯಾಯ ಮಾಡುವ ದೃಷ್ಟಿಯಿಂದ ಮಾಡಿದಂತ ಒಂದು ನಿರ್ಣಯ. ಒಂದು ತಿಂಗಳ ಒಳಗಾಗಿ ಆಗಿ ಹೋಯ್ತು. ಈಗ ಎರಡು ತಿಂಗಳು ಮೂರು ತಿಂಗಳಾದರೂ ಕೂಡ ಯಾವುದೇ ನಿರ್ಣಯ ಬಂದಿಲ್ಲ. ಈಗ ಮತ್ತೊಂದು ಹುನ್ನಾರ ನಡೀತಾ ಇದೆ, ಮತ್ತೆ ಅದನ್ನ ಕಾಲಾವಧಿ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಪಿತೂರಿ ನಡೀತಾ ಇದೆ. ಅದನ್ನ ಸಮಾಜ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತೈದು ವರ್ಷಗಳ ನಿರಂತರ ಹೋರಾಟಕ್ಕ ಸರ್ಕಾರ ಮಾಡ್ತಕ್ಕಂಥ ದ್ರೋಹ ಇದು. ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಜಾರಿಗೆ ತರದೆ ಇವತ್ತು ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಜನವರಿ ಮೂವತ್ತೊಂದರ ತನಕನೂ ನಾಗಮೋಹನ್ ದಾಸ್ ಅವರು ಯಾರ್ಯಾರು ಸಂಘಟನೆಯವರು ವ್ಯಕ್ತಿಗಳು ಅರ್ಜಿ ಕೊಡ್ತಿದ್ರ, ಸಲಹೆ ಸೂಚನೆಗಳು ಕೊಡ್ತಿದ್ರ ಕೊಡಬಹುದು ಅಂದಿದ್ದಾರೆ. ಮೂವತ್ತೊಂದು ಇನ್ನೇನು ಎರಡು ಮೂರು ದಿವಸದಲ್ಲಿ ಮುಗಿದು ಹೋಗ್ತದ. ಅದಕ್ಕೆ ನಾವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರಿಗೆ ಒತ್ತಾಯ ಮಾಡ್ತೀವಿ, ವಿನಂತಿ ಮಾಡ್ತೀವಿ, ವರದಿಯನ್ನ ಮಧ್ಯಂತರ ವರದಿಯನ್ನಾದರೂ ಕೊಡಿ. ಕೊಟ್ಟು ಆರು ಪರ್ಸೆಂಟ್ ಮಾದಿಗರು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಉಪಜಾತಿಗಳೇನು ನಮಗೆ ಕೊಡಿ ಅಂತಾರ ಅವ್ರಿಗಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಉಳಿದ ಹನ್ನೊಂದು ಪರ್ಸೆಂಟ್ ಮೀಸಲಾತಿ ವರ್ಗೀಕರಣ ನಿಮಗೆ ಸಮಯ ಬೇಕಾದರೆ ತಗೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೀವಿ. ಈಗಾಗಲೇ ಸುಪ್ರೀಂ ಕೋರ್ಟ್ ವರದಿ ಬಂದ ಮೇಲೆ ಹರಿಯಾಣದಲ್ಲಿ ಒಂದೇ ತಿಂಗಳಲ್ಲಿ ಆದೇಶವನ್ನು ಜಾರಿ ಮಾಡಿದೆ. ಹರಿಯಾಣ ಸರ್ಕಾರ ಜಾರಿ ಮಾಡಿಬಿಡ್ತು. ಒಳ ಮೀಸಲಾತಿ ಜಾರಿ ಮಾಡದೆ ಕರ್ನಾಟಕ ಸರ್ಕಾರ ಇಚ್ಛಾಶಕ್ತಿ ತೋರಿಸದನೆ ಮೋಸ ಮಾಡತಕ್ಕಂಥದ್ದೇನದ, ಇದು ಹೆಚ್ಚು ಕಾಲ ನಡೆಯುವುದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತೇನೆ. ಕಾಲಹರಣ ಮಾಡದೆ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಿ, ಕಣ್ಣೊರೆಸುವಂತ ತಂತ್ರಗಾರಿಕೆ ನಿಲ್ಲಿಸಿ, ಮೋಸ ಮಾಡುವಂತ ತಂತ್ರಗಾರಿಕೆ ನಿಲ್ಲಿಸಿ, ನಾಗಮೋಹನ್ ದಾಸ್ ಅವ್ರಿಗೆ ಈಗಾಗಲೇ ಏನು ಕಮಿಟಿ ಇದೆ, ಅವ್ರ ಹತ್ರ ಎಲ್ಲ ಡೇಟಾನು ಇದೆ. ಅವಧಿ ವಿಸ್ತರಣೆ ಮಾಡದನೆ ಕೊನೆ ಪಕ್ಷ ಮಧ್ಯಂತರ ವರದಿ ಆದ್ರೂ ತಗೊಂಡು ಆರು ಪರ್ಸೆಂಟ್ ಜಾರಿ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. We are demanding for the internal reservation without further delay. We demand the honourable commission to give six percent reservation to Madiga community and interim report data is already available with the Karnataka government ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗನೆ ಜಾರಿ ಮಾಡಬೇಕು. ಮಾಡದೇ ಇದ್ರೆ ನಾವು ಮತ್ತೆ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತೇನೆ. ಮತ್ತು ಅರುಂಧತಿ ಅಂತಕ್ಕಂಥ ಕಮ್ಯುನಿಟಿಗೆ ತಮಿಳುನಾಡಿನಲ್ಲಿ ಆರು ಪರ್ಸೆಂಟ್ ಮೂರು ಪರ್ಸೆಂಟ್ ರಿಸರ್ವೇಶನ್ ಎರಡ್ ಸಾವಿರದ ಒಂಬತ್ತರಿಂದನೇ ಕೊಟ್ಟಿದ್ದಾರೆ, ಗೆಜೆಟ್ ನೋಟಿಫಿಕೇಶನ್ ಇದೆ. ಆ ತರ ಯಾವ ಕಮ್ಯುನಿಟಿಗೆ ಬೇಕಂತಾರ ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಮಾಡಿಕೊಡ್ಬೇಕು ಅಂತ ಒತ್ತಾಯ.
ಈಗ ಇದರಲ್ಲಿ ರಸ್ತೆ ನೆಚ್ಚಿನಲ್ಲಿದ್ದಾವೆ ಲಂಬಾಣಿಸು ಮತ್ತು ಕಮ್ಯುನಿಟಿ ಅವರೆಲ್ಲ ವಿರೋಧ ಮಾಡ್ತಿದ್ದಾರೆ ಅದನ್ನ ಬೋವಿ ಜನಾಂಗದವರು. ಅದರಲ್ಲಿ ನಿಮ್ಮ ಪಕ್ಷದ ಶಾಸಕರು ಆ ಜನಾಂಗದಲ್ಲಿ ಇರ್ತಕ್ಕಂಥವ್ರು ವಿರೋಧ ಮಾಡ್ತಿದ್ದಾರೆ. ಈ ಕಾಂಟ್ರಡಿಕ್ಷನ್ ನೀವು ಪಕ್ಷದ ಇದರಲ್ಲಿ ಯಾವ ರೀತಿ ನೀವು?
ನೋಡಿ, ಕಾಂಗ್ರೆಸ್ನವರು ಕುತಂತ್ರ ಮಾಡ್ತಾ ಇದ್ದಾರೆ. ಈ ಮಾಧುಸ್ವಾಮಿ ವರದಿಯನ್ನ ಜಾರಿಗೊಳಿಸಲಿಕ್ಕೆ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ನಿರ್ಣಯ ತಗೊಂಡಾಗ ಎಲ್ಲ ಜಾತಿಯವರ ಸಭೆ ಕರೆದು, ಶಾಸಕರನ್ನ ಕರೆದು, ಪ್ರಮುಖರನ್ನ ಕರೆದು ಮತ್ತು ಮಠಾಧೀಶರನ್ನ ಕರೆದು ಅವರೆಲ್ಲರ ಜೋಡಿ ಚರ್ಚೆ ಮಾಡೇನೆ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಅದನ್ನ ಮಾತನ್ನ ಹೇಳಿ ಅಪ್ಕೊಂಡದ್ದ ಪರಿಣಾಮ ನೂರ ಒಂದ್ ಜಾತಿಗಳಾಗಿದಾವ. ಅಕಸ್ಮಾತ್ ಅವ್ರು ವಿರೋಧ ಮಾಡಿದ್ರ ಅವ್ರು ವಿರೋಧ ಮಾಡಿದ್ರ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ. ಇಲ್ಲಿ ಯಾರಿಗೂ ಅನ್ಯಾಯ ಆಗೋ ಪ್ರಶ್ನೆ ಇಲ್ಲ, ಸಾಮಾಜಿಕ ನ್ಯಾಯದ ಪ್ರಶ್ನೆ ಅದ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹಂಚಿಕೆ ಪ್ರಶ್ನೆ ಅದ.
ಸರ್, ಈಗ ಜನಗಣತಿನೇ ಆಗಿಲ್ಲ.
ಕೇಂದ್ರ ಸರ್ಕಾರ ಈಗಾಗಲೇ ನಿಮಗೆ ಗೊತ್ತು, ಜನಗಣತಿ ಜನಗಣತಿನೇ ಮಾಡಿಲ್ಲ
ನೋಡಿ ನೋಡಿ ನಿಮಗೆ ನಾನು ಹೇಳ್ತೇನೆ, ದೇಶದಲ್ಲಿ ಆಡಳಿತ ನಡೀತಾ ಇದೆಲ್ಲ ಎದರ ಮೇಲೆ ನಡೀತಾ ಇದೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಮೇಲೆ ದೇಶದಲ್ಲಿ ಆಡಳಿತ ನಡೀತಾ ಇದೆ.
ಸರ್. ಆದ್ರೆ
ಅದನ್ನೇ ಒಪ್ಕೊಂಡು ಮಾಡಿದೀವಿ.
ಸರ್, ಅದು ಅಂಕಿಅಂಶಗಳು ಈಗ ಹತ್ತು ಹತ್ತು ವರ್ಷಕ್ಕೊಂದ್ಸರಿ ಸರ್ಕಾರ ಮಾಡಿಲ್ಲ.
ಅಂಕಿ ಅಂಶಗಳು ನೋಡಿ ನೋಡಿ ಮೂವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ದೇಶದಲ್ಲಿ ಅದೇ ಅಂಕಿ ಅಂಶನೇ ಇರ್ತದೆ. ಇವತ್ತು ನೂರ ನಲವತ್ತು ಕೋಟಿ ಆದಾಗನೂ ಅದೇ ಅಂಶ ಇರ್ತದೆ, ಅದೇ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿರ್ತದೆ. ಅದರಲ್ಲೇನು ವ್ಯತ್ಯಾಸ ಆಗೋ ಕಾರಣ ಇಲ್ಲ.
ಅದು ಸ್ಪೆಸಿಫಿಕ್ ಆಗಿರುತ್ತಲ್ಲ ಸರ್ ಒಂದು ಅಂಕಿಅಂಶ. ನೀವು ಈಗ ನೋಡಿ, ಈಗಾಗಲೇ ಮೊನ್ನೆ ನೀವು ಲೀಕ್ ಆಗಿರೋದು ನಿಮಗೆ ಗೊತ್ತು ಈಗಾಗಲೇ. ಆ
ನೋಡಿ, ಅದೆಲ್ಲ ಪೊಲಿಟಿಕಲ್
ಅಲ್ಲ, ಈಗ ಈಗ ಆಗಿರೋದಲ್ಲ ಸರ್ ಪೊಲಿಟಿಕಲ್. ಈಗ ಈಗ ಹಂಗಾರ ಹರಿಯಾಣ ಸರ್ಕಾರ ಮಾಡಿದೆ, ಕರ್ನಾಟಕ ಇಲ್ಲಿ ಯಾಕೆ ಮಾಡಕ್ಕಾಗ್ತಿಲ್ಲ ಹಂಗಾರ?
ಇಲ್ಲಿ ಕೇಳಿ, ಅದ ಮಾಡ್ಬೇಕಂತ ನಾನು ಹೇಳೋದು. ಹರಿಯಾಣಕ್ಕೆ ಮಾಡ್ಲಿಕ್ಕೆ ಆಗ್ತದ, ಪಕ್ಕದಾಗ ತಮಿಳ್ನಾಡಿನವ್ರಿಗೆ ಮಾಡ್ಲಿಕ್ಕೆ ಆಗ್ತದ, ನಿಮಗೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ?
ಸರ್, ಈಗ ಈ ಸುಪ್ರೀಂ ಕೋರ್ಟ್ ಆದೇಶನ ಬಿಜೆಪಿ ರೂಲ್ ಎಷ್ಟು ಸ್ಟೇಟ್ಗಳಲ್ಲಿ ಅನುಷ್ಠಾನ ಮಾಡಿದ್ದಾರೆ ಸರ್?
ಈಗಾಗಲೇ ಹರಿಯಾಣದಲ್ಲಿ ಮಾಡಿಬಿಟ್ರು.
ಇನ್ನು ಉಳಿದು ನಿಮ್ಮಲ್ಲಿ ಹದಿನೆಂಟು ಸ್ಟೇಟ್ಗಳು.
ಉಳ್ ನಮ್ಮದು ನೂರು ಇಪ್ಪತ್ತು ರಾಜ್ಯ ಇರ್ಬೋದು, ಇಪ್ಪತ್ತೆರಡು ರಾಜ್ಯ ಇರ್ಬೋದು. ಎಲ್ಲಿ ಬೇಕಂತಾರ ಅಲ್ಲಿ ಮಾಡ್ಬೇಕು. ಎಲ್ಲಿ ಅನ್ಯಾಯ ಆಗದಂತ ಹೋರಾಟ ಮಾಡ್ತಾ ಇದ್ದಾರ ಅಲ್ಲಿ ಮೊದಲು ಮಾಡ್ಬೇಕು. ಈಗ ಅನ್ಯಾಯ ಆಗದ ಪ್ರಶ್ನೆ ಅಲ್ಲ, ಈಗ ಅಸ್ಪೃಶ್ಯರಿಗೆ ನಮಗೇನು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಈಗ ಉದಾಹರಣೆಗೆ ನಿಮ್ಮ ಸ್ಕ್ಯಾವೆಂಜರ್ಸ್ ಮಕ್ಕಳು, ಪೌರ ಕಾರ್ಮಿಕರ ಮಕ್ಕಳು ನಮಗೇನು ಸಿಗ್ತಾ ಇಲ್ಲ ಅಂತ ಅವರು ಒದ್ದಾಡ್ತಾ ಇದ್ದಾರ, ಅವ್ರ ಮಕ್ಕಳಿಗೆ ಕೊಡ್ರಪ್ಪ. ಮೀಸಲಾತಿ ಇರುದೇ ಅವ್ರ ಸಲಾಗಿ.
ಸರ್, ಈಗ ಎಸ್ ಸಿ ಜನಾಂಗದ ಉಪ ಉಪ ಪಂಗಡಗಳಿದಾವೆ ಕಾರಜೋಳ ಸರ್.
ಹಾ ಹೇಳಿ
ಅವರು ಅವರಲ್ಲಿ ಕೂಡ ಯಾರೋ ಒಂದು ಸುಮಾರು ಮೂರ್ನಾಲ್ಕು ಉಪ ಪಂಗಡಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ರೆ ನಮ್ಗೆ ಇವತ್ತು ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ನಮಗೆ ಅವಕಾಶ, ರಾಜಕೀಯವಾಗಿ ಅವಕಾಶ ಸಿಕ್ಕಿಲ್ಲ ಅಂತ ಅವರೇ ಪ್ರೆಸ್ ಕಾನ್ಫರೆನ್ಸ್.
ನೋಡಿ, ಅದ ರೀ ಸಿಕ್ಕಿಲ್ಲ ಅವ್ರಿಗೆ ಸಿಗ್ಬೇಕನ್ನೋದೇ ನಂದು. ನಾನು ಉದಾಹರಣೆ ಹೇಳಿದೆ ನಿಮಗ. ಗಟ್ರ ಸ್ವಚ್ಛ ಮಾಡುವವ, ರಸ್ತೆ ಕಸ ಗೂಡಿಸುವವ, ಶೌಚಾಲಯಗಳನ್ನ ಕೈಯಿಂದ ತೊಳೆಯುವಂತವನ ಮಕ್ಕಳಿಗೆ ಮೊದಲು ಸಿಗ್ಲಿ ಅನ್ನೋದೇ ಉದ್ದೇಶ ಇದು. ಅವ್ರಿಗೆ ಸಿಕ್ಕಿಲ್ಲ. ಉದಾಹರಣೆಗೆ ಡಕ್ಕಲ್ಗರ್ ಅಂತ ಒಂದು ಕಮ್ಯುನಿಟಿ ಅದ್ ನೀವು ಉತ್ತರ ಕರ್ನಾಟಕದವ್ರು ಇದ್ದೀರಿ, ನಿಮ್ಗೆ ಗೊತ್ತದ. ಡಕ್ಕಲ್ಗರ್ ಕಮ್ಯುನಿಟಿ ಒಳಗೆ ಇವತ್ತಿಗೂ ಒಬ್ಬ ಒಬ್ಬ ಗ್ರಾಜುಯೇಟ್ ಇಲ್ಲ, ಒಬ್ಬ ಒಬ್ಬ ನೌಕರದಾರ ಇಲ್ಲ. ಅವ್ರಿಗೆ ಸಿಗಬೇಕು ಬೇಡ? ನಮ್ಮೊಳಗೆ ನಿಮ್ಮ ನಿಮ್ಗೆ ಗೊತ್ತದ, ಈ ನಿಮ್ಮ ಕೊಪ್ಪಳದವ್ರು ತೊಗಲ್ಗೊಂಬೆ ಆಟ ಅದು ಮಾಡೋರು ಅವ್ರು ನಮ್ಮವ್ರೆ. ಅವ್ರ ಊರೂರು ಅಲೆಮಾರಿಗಳು ಹೊಟ್ಟೆಪಾಡಿಗಾಗಿ ತೊಗಲ್ಗೊಂಬೆ ಆಟ ಮಾಡ್ಕೊಂಡು ಮೊನ್ನೆ
ಕೆಳಕ್ಕೆ ಕೆಳಕ್ಕೆ
ಪದ್ಮಶ್ರೀ ಕೊಟ್ರಲ್ಲ ಶಿಳಕ್ಕೆ ಹತ್ರ ನಮ್ಮವ್ರು ತೊಗಲಿಂದು ಇದು ಮಾಡ್ತಾರ ಗೊಂಬೆಗಳನ್ನ.
ಹೌದು, ಪದ್ಮಶ್ರೀ.
ಅವ್ರಿಗೆ ಸಿಗಬೇಕು ಬೇಡ? ಅವ್ರ ಮಕ್ಳಿಗೆ ಸಿಗಬೇಕು ಬೇಡ? ನಮ್ಮೂರಿನಲ್ಲೇ ಇವತ್ತು ಸ್ಕ್ಯಾವೆಂಜರ್ಸ್ ಇದ್ದಾರ, ಅವ್ರ ಮಕ್ಕಳಿಗೆ ಸಿಗಬೇಕು ಬೇಡ? ಅದಕ್ಕ ನನ್ನ ವಿನಂತಿ ಏನಂದ್ರೆ, ನೂರು ಒಂದು ಜಾತಿಗೂ ಅವ್ರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ಬೇಕನ್ನೋದು ನಮ್ಮ ಇದು. ಅದರಲ್ಲಿ ಏನು ಯಾರಿಗೂ ಅನ್ಯಾಯ ಮಾಡ್ಬೇಕಾಗಿಲ್ಲ.
ಹೊಸದಾಗಿ ಏನಾದ್ರು ಮಾಡ್ತಿದೆ ಸರ್ ಮುಂದೂಡೋದು?
ಹ್ಮ್
ಸರ್ಕಾರ ಮುಂದೂಡೋದಕ್ಕೆ ಪ್ರಯತ್ನ ಮಾಡ್ತಿದೆ.
ಸರ್ಕಾರಕ್ಕ ಮುಂದುವರ್ಸೋದಲ್ಲ. ಕಾಂಗ್ರೆಸ್ ನೀತಿ ಏನಂದ್ರೆ, ನಾನೊಬ್ಬ ದಲಿತಾಗಿ ಅಸ್ಪೃಶ್ಯ ಜನಾಂಗದಿಂದ ಬಂದವನಾಗಿ ಹೇಳ್ತೇನೆ, ದಲಿತರು ಮುಸಲ್ಮಾನರು ಎಲ್ಲಿದ್ದಾರ ಅಲ್ಲೇ ಇದ್ದು ವೋಟ್ ಬ್ಯಾಂಕ್ ಆಗ್ಬೇಕಂತಾರೆ. ಅವರು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಅವರು ಸರ್ಕಾರಿ ಅಧಿಕಾರಿಗಳಾಗಿ, ಅವರು ಮುಖ್ಯವಾಹಿನಿಗೆ ಬಂದು ಸ್ವಂತ ಕಾಲ ಮೇಲೆ ನಿಂತರೆ ನಮ್ಮ ವೋಟ್ ಬ್ಯಾಂಕ್ ಇಲ್ಲ ಅಂತಾರೆ ಕಾಂಗ್ರೆಸ್ನವರು. ಅದಕ್ಕೆ ಅವ್ರನ್ನ ಅಲ್ಲೇ ಇಟ್ಟು ಅಲ್ಲೇ ಇಟ್ಟು ಗುಂಡಿ ಒಳಗೆ ಬಿದ್ದವನ್ಗೆ ನೀ ಮ್ಯಾಲ್ ಬಾನ ಅದೇನಿ, ನೀ ಮ್ಯಾಲ್ ಬಾನ ಅದೇನಿ ಅಂದಂಗ ಅವು ಗುಂಡಿ ಒಳಗೆ ಬಿದ್ದು ಒದ್ದಾಡ್ತಾ ಇದ್ದಾವು ಕೆಸರಿನಲ್ಲಿ. ಅವನಿಗೆ ದಂಡಿಗೆ ನಿಂತು ಏನ್ ಹೇಳೋದು ಅಂದ್ರೆ ಮ್ಯಾಲ್ ನಿಂತು ನಾದಿನಿ ನೀ ಮ್ಯಾಲ್ ಬಾ, ನಾದಿನಿ ನೀ ಮ್ಯಾಲ್ ಬಾ ಅಂದ್ರೆ ಹೆಂಗ್ ಬರ್ತಾನ? ಕೈ ಹಿಡಿದು ಎತ್ತಿದಾಗ ಮ್ಯಾಲ್ ಬರ್ತಾನ.
ಬಿಜೆಪಿ ಹೋರಾಟ ಮಾಡುತ್ತೆ.
ಬಿಜೆಪಿ ಹೋರಾಟ ಅಲ್ಲ, ಬಿಜೆಪಿ ಮತ್ತು ಸಂಘ, ಅವ್ರ ಸಂಘದ ಬಗ್ಗೆ ಆರೋಪ ಮಾಡೋದು ಇದ್ರ ಸಲಾಗೆ ಮಾಡ್ತಾರೆ. ಕೆಳಗೆ ಬಿದ್ದಂತ ಜನರನ್ನ ಮೇಲೆ ಎತ್ತುವಂತ ಪ್ರಯತ್ನ ಸಂಘ ಮಾಡ್ತಾ ಇದೆ. ನಾವು ಸಂಘದ ವಿಷಯಕ್ಕೆ ಈ ವಿಷಯಕ್ಕೆ ಬಂದಾಗ ನಾವು ಇವತ್ತು ಹೇಳಬಾರ್ದು, ಆದರೂ ಹೇಳ್ತೇನೆ. ಮೋಹನ್ ಭಾಗವತ್ಜಿ ಅವರಿಗೆ ಈ ವಿಷಯ ಗಮನಕ್ಕೆ ತಂದಾಗ ಬಿಜೆಪಿ ವೋಟ್ ಬ್ಯಾಂಕ್ಗಾಗಿ ರಾಜಕಾರಣ ಮಾಡಬಾರ್ದು, ಸಾಮಾಜಿಕ ನ್ಯಾಯಕ್ಕಾಗಿ ಮಾಡಬೇಕು, ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಅಧಿಕಾರ ನಡೆಸಬೇಕು, ಅದಕ್ಕೆ ಕೊಡಿ ಮೊದಲು ಅಂತ ಹೇಳಿದ್ರು. ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲರಿಗೂ ಸಿಗ್ಲಿ ಅಂತ.
ಸರ್, ಈಗ ಮೋಹನ್ ಭಾಗವತರಿಗೆ ಅವರಿಗೆ ಅಫಿಷಿಯಲ್ ಏನ್ ಡಿಸಿಗ್ನೇಷನ್ ಇದೆ ಅವ್ರು ಹೇಳ್ತಾರೆ, ಅವ್ರದ್ದು ಏನೋ ಅಷ್ಟು ಅಲ್ಲ, ಅವ್ರು ಹೇಳೋದು ಅವ್ರು ಕಾಂಗ್ರೆಸ್ ಅವ್ರು ಹೇಳೋದು.
ಆಫೀಸಲ್ಲಿ ಅಲ್ಲ. ಈಗ ಈಗ ನೀವು ಪತ್ರಕರ್ತರಿದ್ದೀರಿ, ನೀವು ನನಗೆ ಪ್ರಶ್ನೆಗಳನ್ನ ಕೇಳಿದ್ರಿ, ನಿಮಗೆ ಕಳಕಳಿ ಅರ್ಥ ಆಗ್ತದೆ ನನಗೆ. ಆ ರೀತಿ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಮಾಡ್ತಕ್ಕಂಥದ್ದು
ಅಂದ್ರೆ ಅವ್ರು ಹೇಳೋದು ಸಂವಿಧಾನ ಜಾರಿಗೆ ಬಂದ ಇತ್ತೀಚೆಗಂತ ಒಂದು ಹೇಳಿದ್ರು ಅವರು.
ಅದು ವಿಷಯ ಬೇರೆ, ಮಿಕ್ಸ್ ಮಾಡೋದು ಬೇಡ. ಅಂದ್ರೆ ಇಷ್ಟಕ್ಕೆ ಸೀಮಿತ ಆಗ್ಬೇಕಂತ ಮಾಡೀನಿ ನಾ ಇವತ್ತು. ಇರ್ದಿದ್ರೆ ನೀವು ಬೇರೆದ್ ಬರೀತೀರಿ, ಇದನ್ನು ಬರೀದಿಲ್ಲ
ಈಗ ಬೇಡ ಸರ್, ಸರ್ ದಲಿತ ಮುಖ್ಯಮಂತ್ರಿ ಕೂಡ ಸುಮ್ಮನೆ ಚರ್ಚೆ ಇಲ್ಲ ಇಷ್ಟು ವರ್ಷಗಳಾದ್ರೂ ಕೂಡ. ನಿಮ್ಮ ಉಪಪಂಗಡಗಳು ಅದು ಬೇರೆ.
ಅಲ್ಲ. ಈಗ ನಾನು ಕೇಳ್ತೇನೆ, ಖರ್ಗೆ ಅವರೇ ಈ ದೇಶದ ಕಾಂಗ್ರೆಸ್ ಅಧ್ಯಕ್ಷರು, ಮತ್ತೆ ಯಾಕೆ ಕರ್ನಾಟಕದಾಗ ದಲಿತ ಮುಖ್ಯಮಂತ್ರಿ ಮಾಡಬಾರ್ದು? ಕರ್ನಾಟಕದಾಗ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷನಾಗ ಸುಮಾರು ಅರವತ್ತು ವರ್ಷ ಕಾಂಗ್ರೆಸ್ದವರು ಆಡಳಿತ ಮಾಡಿದಾರ, ಯಾಕೆ ಮಾಡಬಾರ್ದು?
ಬಿಜೆಪಿ ನಿಮ್ಮನ್ನೇ ಮಾಡೋದಾಯ್ತಲ್ಲ, ಯಾಕೆ ಮಾಡೋದು ಸರ್?
ನಮ್ಮಲ್ಲಿಯೂ ಮಾಡಬೇಕು, ನಾನು ಅದನ್ನೇ ಹೇಳ್ತೇನೆ. ನಮ್ಮಲ್ಲಿಯೂ ಅವಕಾಶ ಬಂದಾಗ ಮಾಡಬೇಕು. ನಾನು ನಾನು ಅದರ ಪರವಾಗಿದ್ದೇನೆ. ನೀವು ಬಿಜೆಪಿ ಅವರು ಕಾಂಗ್ರೆಸ್ನವ್ರ ಅಂತ ಪ್ರಶ್ನೆ ಅಲ್ಲ, ಯಾರೇ ಇದ್ರು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಆಡಳಿತ ಮಾಡಿ ಮೇಲೆ ಎತ್ತಕ್ಕಂತ ಕೆಲಸ ಮಾಡಿ, ಎಲ್ಲ ಜಾತಿ ಜನಾಂಗದವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳೋದು ನಾನು ಎಲ್ಲಾ ವೇದಿಕೆ ಒಳಗೂ ಹೇಳ್ತೇನೆ.
ಅದೇ ಸರ್, ನೀವು ಐದಾರು ದಶಕಗಳ ಕಾಲ ಇದ್ದೀರಿ, ಹೆಗಡೆಯನ್ನು ನೋಡಿರಿ, ಎಲ್ಲ ನೋಡಿದ್ರಿ.
ಆದ್ರೆ ನಿಮ್ಗೆ ನೀವು ನಿಮ್ಮ ಸೀನಿಯಾರಿಟಿ ನಿಮ್ಮ ಪಕ್ಷ ಕೊಡಬೇಕಾಯ್ತಲ್ಲ ಅವಕಾಶ.
ನೋಡಿ ನೋಡಿ ನಾನು ಹೇಳೋದು ನಿಮಗೆ, ನಮ್ಮ ಪಕ್ಷಕ್ಕೆ ಕರ್ನಾಟಕದಲ್ಲಿ ಸ್ಪಷ್ಟವಾದಂತ ಬಹುಮತದೊಂದಿಗೆ ನಾವು ಇವತ್ತಿಗೂ ಅಧಿಕಾರಕ್ಕೆ ಬಂದಿಲ್ಲ. ಅದು ಸಮಸ್ಯೆ ಇರ್ತಕ್ಕಂಥದ್ದು. ಒಂದ್ಸಾರಿ ನೂರ್ ನಾಲ್ಕು ಬಂದ್ವಿ, ಒಂದ್ಸಾರಿ ನೂರ್ ಹತ್ತು ಬಂದ್ವಿ, ಒಳಗೆ ಅದೀವಿ, ನೂರ ಹದಿಮೂರು ಕ್ರಾಸ್ ಆಗಿಲ್ಲ. ಅದಕ್ಕದು ತಾಂತ್ರಿಕ ಸಮಸ್ಯೆ.
ಅಂದ್ರೆ ಮೆಜಾರಿಟಿ ಬಂದ್ರೆ ಮುಖ್ಯಮಂತ್ರಿ ಆಗ್ಬೋದು.
ಈಗ ನೀವೇ ಈಗ ನೀವೇ ಲೈನ್ ಆಗಿರಿ, ಯಾಕಂದ್ರೆ ಉಪಮುಖ್ಯಮಂತ್ರಿ ಆಗಿದ್ದೀರಿ ಮತ್ತು ಮುಖ್ಯ ಮುಖ್ಯಮಂತ್ರಿ ರಾಜ್ಯ ಮುಖ್ಯಮಂತ್ರಿ ಆಗೋ ಅವಕಾಶ ನಿಮ್ಮದೇ ಇದೆ ಈಗ ಅನಿಸ್ತದೆ.
ನಮ್ಮ ಪಕ್ಷದಲ್ಲಿ ಖಂಡಿತವಾಗಿಯೂ ನಿಮಗೆ ಇವತ್ತೇ ಹೇಳ್ತೇನೆ, ಇವತ್ತಲ್ಲ ನಾಳೆ ಅವಕಾಶ ಬಂದಾಗ ಆ ಕೆಲಸ ಮಾಡೇ ಮಾಡ್ತಾರೆ.
ಎಲ್ಲಿ ಸರ್ ಅಧ್ಯಕ್ಷ ಹುದ್ದೆನೆ ಕೊಡಲ್ಲ ನಿಮ್ಮಲ್ಲಿ ನಿಮಗೆ?
ನೋಡಿ, ನೀವು ಅಧ್ಯಕ್ಷರ ಹುದ್ದೆ ಕೊಡೋದಿಲ್ಲ ಅನ್ನೋ ಪ್ರಶ್ನೆ ಇಲ್ಲ.
ಅಂದ್ರೆ ನಾ ಹೇಳಿದ ಪ್ರಿಯಾರಿಟಿ ಸರ್ ಒಂದೇನಂದ್ರೆ ಸಾವಿರ.
ಇದು ಇದು ಕೇಳಿ.